ಅರ್ಬ್ಯಾಗ ಕೈ ಹಾಕಕ್ ಹೋಗಿದ್ ನೀನ? ಹಾ.
ಹೊಡಿತೀರಿ ಆಕ್ಚುಲಿ ಪಾಪ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಬುಧವಾರ ಬೆಳಿಗ್ಗೆ ಟೈಮ ಆರು ಗಂಟೆ ಆಗೈತೆ ನೋಡ್ರಿ. ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಿಟ್ಟಿದ್ದೀನಿ ಮತ್ತು ಸ್ವಲ್ಪ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟೋವ್ ಕಿಟಕಿ ಒಳಗೆಲ್ಲ ಒರ್ಸಾಕಂತೀನಿ ನೋಡ್ರಿ. ಅಂದ್ರೆ ಗಿಡ ಇಟ್ಟಿರ್ತೀನಲ್ಲ, ಅವನ್ನೆಲ್ಲ ಸ್ವಲ್ಪ ಕೆಳಗೆಲ್ಲ ಧೂಳಾಗಿರ್ತೈತೆ ಅಂತ ಒರ್ಸಾಕಂತೀನಿ ರೀ. ಮತ್ತು ಇದು ಪ್ಲಾಸ್ಟಿಕ್ ಇದು ಬಳ್ಳಿ ಹಾಕಿನಲ್ರಿ, ಎಲ್ಲ ಉಚ್ಚಾಕತೈತಿ, ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗೈತಿ. ಹೆಂಗಾದ್ರೂ ಶ್ರಾವಣ ಬಂತಲ್ರಿ, ಅವಾಗನೆಲ್ಲ ತೆಗೆದ್ಬಿಟ್ಟು ಡೀಪ್ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಅಂದರೆ ಇನ್ನೊಂದು ಹದಿನೈದು ದಿವಸ ಬಿಟ್ಟು ಕ್ಲೀನ್ ಮಾಡ್ಬೇಕಂತ ತೆಗ್ಯಾಕೇನು ಹೋಗಿಲ್ಲ ರೀ. ಅಂದ್ರೆ ಭಾಳ ದಿವಸ ಆಯ್ತಲ್ಲ ಹಚ್ಬಿಟ್ಟು, ಅದು ಹಚ್ಚಿದ ಸ್ಟಿಕ್ಕರೆಲ್ಲ ಉಚ್ಚಾಕತೈತಿ, ತೆಗೆದು ಬಿಡಬೇಕಾಗೈತಿ ರೀ. ಅಂದರೆ ಅದು ಏನಂತಾರೆ, ರಿಯಲನ್ನು ಹಾಕಿಬಿಡ್ಬೇಕು, ಇದು ಪ್ಲಾಸ್ಟಿಕ್ಕನ್ನು ತೆಗಿಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಡೀಪ್ ಕ್ಲೀನ್ ಮಾಡೋ ತೆಗೆದ್ಬಿಟ್ಟು ಕ್ಲೀನ್ ಮಾಡೋಕೆ ಬರುತ್ತಂತ ಬರೀ ಜಸ್ಟ್ ಒರೆಸ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕಿ ಇಟ್ಟಿದ್ದೆ ರೀ. ಅಂದ್ರೆ ನೀರು ಹಾಕಿ ಇಟ್ಬಿಟ್ರೆ ಐತೆಲ್ಲ ನೀರೆಲ್ಲ ಅದು ವೇಸ್ಟ್ ಇದ್ದಿದ್ದೆಲ್ಲ ಹೋಗ್ಬಿಡುತ್ತಲ್ರಿ. ಅಂದ್ರೆ ಕೆಳಗಡೆ ಹೋದ್ಮೇಲೆ ಇಲ್ಲಿ ಕಿಟಕಿ ಒಳಗೆ ಎತ್ತಿಡಾಕಂತೀನಿ ನೋಡ್ರಿ. ಅಂದ್ರೆ ಕೆಳಗಡೆ ಪ್ಲೇಟ್ ಅದು ಏನೂ ಇಟ್ಟಿಲ್ಲ. ಮತ್ತು ಮ್ಯಾಲೆಲ್ಲ ನೀರು ಹಾಕಿ ತೊಳೆದ್ಬಿಟ್ರೆ ಗಿಡಗಳೆಲ್ಲ ಫ್ರೆಶ್ ಅನ್ನಿಸ್ತಾವ್ರಿ. ಬರೀ ನಾವು ಬಡ್ಡಿಗೆ ಅಷ್ಟೇ ನೀರು ಹಾಕಿಬಿಟ್ರೆ ಮ್ಯಾಲೆ ಧೂಳು ಕೂತಿದ್ದೆಲ್ಲ ಹೋಗಂಗಿಲ್ಲ. ಹದಿನೈದು ದಿವ್ಸಿಗೆ ಒಂದ್ಸಲ ಈ ರೀತಿ ಮಾಡಿಬಿಟ್ರೆ ಗಿಡ ಫ್ರೆಶ್ನು ಅನ್ನಿಸ್ತಾವೆ ಮತ್ತು ಚಲೋನು ಕಾಣ್ತಾವ್ರಿ. ಮತ್ತು ಅವಕ್ಕೂ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ದಂಗೂ ಆಗುತ್ತೆ. ನಾವು ಮ್ಯಾಲಿಂದ ಹಾಕಿಬಿಟ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋದಾಗುತ್ತೆ, ಮತ್ತು ಕೆಳಗಡೆ ಎಲ್ಲ ಬಂದುಬಿಡ್ತಾವಂತೇಳಿ. ಈಗ ಫೈನಲಿ ಅವನು ಕ್ಲೀನ್ ಮಾಡ್ಕೊಂಬಿಟ್ಟು ಗ್ಯಾಸ್ ಸ್ಟೋವ್ ಒರೆಸಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಈಗಿದ್ರೆ ಹೊರಗಡೆ ನೀರು ಹಾಕೋಣಂತ ಹೊಂಟಿದ್ದೀನಿ ನೋಡ್ರಿ. ಅಂದರೆ ಇಲ್ಲಿ ಹೊರಗಡೆ ಇಟ್ಟಿದ್ದು ಸ್ವಲ್ಪ ಗಿಡ ಇದ್ದಲ್ಲ, ಅವನು ಬಾದಿಸಿಂದ ತೊಳೆದಿಟ್ಟಿಲ್ಲ. ಅಂದ್ರೆ ನೀರೆಲ್ಲ ಹಾಕಿಬಿಟ್ಟು ತೊಳೆದ್ಬಿಟ್ರೆ ಫ್ರೆಶ್ ಅನ್ನಿಸ್ತಾವಲ್ಲ. ಹೆಂಗಾದ್ರೂ ಹೊರಗಡೆ ಅಂಗಳಕ್ಕೆ ನೀರು ಹಾಕೋ ಮುಂದಾಗ ಇವಕ್ಕೂ ನೀರು ಹಾಕಿ ಮ್ಯಾಲೆಲ್ಲ ತೊಳೆದ್ರಾಯ್ತು, ಅಂದ್ರೆ ನೀರು ಹೊಡೆದ್ರಾಯ್ತು, ಕ್ಲೀನ್ ಆಗ್ತಾವ್ರಿ, ಫ್ರೆಶ್ ಅನ್ನಿಸ್ತಾವಲ್ಲ, ನೋಡಾಕೂ ಚಲೋ ಅನಿಸುತ್ತೆ. ಫಸ್ಟ್ ಅಂದ್ರೆ ನಾಲ್ಕೈದು ವರ್ಷದಿಂದ ಒಂದು ಕಡ್ಡಿ ಮನಿ ಪ್ಲ್ಯಾಂಟ್ ಹಚ್ಚಿದ್ದು ಇವಾಗ ಎಷ್ಟೋ ಕೊನೆ ಆಗೈತಿ. ಅಂದ್ರೆ ಫಸ್ಟಿಗೆ ಸ್ಟಾರ್ಟಿಂಗ್ ಸ್ವಲ್ಪ ಬೆಳೆಯೋದು ಕಷ್ಟ ಆಗುತ್ತೆ ರೀ. ಒಂದು ಇದ್ದಿದ್ದನ್ನು ಇಷ್ಟೆಲ್ಲ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೋತ್ತೆ. ಅಂದ್ರೆ ನಾಲ್ಕೈದು ವರ್ಷ ಆಯ್ತು ಹಚ್ಬಿಟ್ಟು, ಇವಾಗಂತೂ ಅದು ನಾವು ಬ್ಯಾಡ ಅಂದ್ರೂ ಬೆಳೀತಾನೆ ಇರ್ತೈತೆ ರೀ. ಎಷ್ಟೋ ಕೊನೆ ಬೆಳ್ದೈತೆ ನೋಡ್ರಿ, ನೋಡಾಕೂ ಖುಷಿ ಆಗುತ್ತಲ್ಲ. ಫಸ್ಟ್ ಅಂದ್ರೆ ಫಸ್ಟ್ ಒಂದು ಕಡ್ಡಿ ಎರಡು ಕಡ್ಡಿ ಹಚ್ಚಿದಾಗ ಜಲ್ದಿ ಬೆಳೆಯಂಗಿಲ್ಲ ಅದು, ಯಾವಾಗ ದೊಡ್ಡದಾಗುತ್ತೆ ಯಾವಾಗ ನೋಡ್ತೀವಿ ಅಂತ ಅನಿಸ್ತಿರ್ತೈತಿ. ನನಗೂ ಹಂಗೆ ಅನಿಸ್ತಿತ್ತು. ಇವಾಗಂತೂ ಎಷ್ಟು ಫಾಸ್ಟಾಗೆ ಬೆಳ್ಯಾಕಂತಾವೆ ನೋಡ್ರಿ. ಮನೆ ಮನೆಯೇ ಹಾಕಿದ್ದು ಎಷ್ಟು ಚಂದ ಕಾಣಕತ್ತಾವು, ನೋಡಾಕೂ ಖುಷಿ ಆಗುತ್ತೆ. ನಾನಿದ್ರೆ ಹೊರಗಡೆ ಹೊಸ್ಲ ತೊಳೆದು ನೀರು ಹಾಕಿ ಗಿಡಗಳಿಗೂ ಎಲ್ಲ ನೀರು ಹಾಕಿಬಿಟ್ಟು ಮತ್ತು ಸ್ವಲ್ಪ ಇಲ್ಲಿ ಬಾಟಲ್ ಒಳಗೆ ಹಾಕಿ ಇಟ್ಟಿದ್ದೀರಿ, ಅದನ್ನೂ ಅಷ್ಟೇ ಹದಿನೈದು ದಿವ್ಸಿಗೆ ಒಂದು ಸಲ ನೀರನ್ನು ತೆಗೆದ್ಬಿಟ್ಟು ಸ್ವಚ್ಛ ತೊಳೆದು ಮತ್ತೆ ಹಾಕಿಡ್ಬೇಕಾಗುತ್ತೆ. ನಾವು ಬರೀ ನೀರು ಹಾಕ್ಕೊಂತ ಹೋದಾಗ ನೀರೊಳಗೆ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತಾವೆ ಮತ್ತು ಹುಳನೂ ಆಗ್ತಾವೆ ರೀ. ಹದಿನೈದು ದಿವ್ಸಿಗೆ ಒಂದು ಸಲ ತೆಗೆದ್ಬಿಟ್ಟು ಬೇರೆಲ್ಲ ತೊಳೆದು ಮತ್ತು ವೇಸ್ಟ್ ಆಗಿದ್ದೆ ಅಂದ್ರೆ ಹಳದಿ ಆಗಿದ್ದು ಎಲೆಲ್ಲ ತೆಗೆದ್ಬಿಟ್ಟು ನೀರು ಹಾಕಿಡಬೇಕು, ಫ್ರೆಶ್ ಅನ್ನಿಸ್ತಾವೆ ರೀ. ಅಂದ್ರೆ ಮನೆ ಒಳಗೆ ಇಡಾಕಂತೂ ಇದು ಬೆಸ್ಟ್ ಗಿಡ ನೋಡಿರಿ, ಮನಿ ಪ್ಲ್ಯಾಂಟ್. ಒಂದು ಕಡ್ಡಿ ಇಟ್ಬಿಟ್ರೆ ಆಯಿತು, ನೋಡಾಕೂ ಚಂದ ಅನ್ಸುತ್ತೆ. ಅಂದ್ರೆ ಪ್ಲಾಸ್ಟಿಕ್ ಇಡೋಕ್ಕಿಂತ ಈ ರೀತಿ ರಿಯಲ್ ಆಗಿ ಇಡೋದು ಬೆಸ್ಟ್ ಅಲ್ರಿ. ಸ್ನೇಕ್ ಪ್ಲ್ಯಾಂಟ್ ಆಯಿತು ಅಥವಾ ಮನಿ ಪ್ಲ್ಯಾಂಟ್ ಆಯಿತು, ಮನೆಯೊಳಗೆ ಇಡೋದು ಒಳ್ಳೇದಂತಾರೆ ಮತ್ತು ಆಕ್ಸಿಜನ್ ಲೆವೆಲ್ಲು ಜಾಸ್ತಿ ಮಾಡ್ತೈತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯೊಳಗೆ ಆದಷ್ಟು ಎಲ್ಲರೂ ಒಂದೊಂದು ಮೂಲೆ ಒಳಗೆ ಗಿಡ ಇಡೋದು ಬೆಸ್ಟ್ ನೋಡಿರಿ. ಮನು ಇದ್ರೆ ಬಯಾಕಂತಾನೆ, ಏನು ಮಮ್ಮಿ ಮನೆಯೊಳಗೆಲ್ಲ ಗಿಡ ಹಚ್ಬಿಟ್ಟು ನೀವು ಮನೆಯೆಲ್ಲ ಕಾಡ ಮಾಡಿಬಿಡ್ತೀರಿ ಅಂಥೇಳಿ. ಕಾಡೊಳಗಿದ್ದಷ್ಟು ಬೆಸ್ಟ್ ಅಲ್ರಿ, ನನಗೆ ಇಷ್ಟ ಆಗುತ್ತೆ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಹಚ್ಚಿದ್ದು. ಈಗಿದ್ರೆ ನಾನು ಜಳಕ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಇವತ್ತು ಅಲಸಂದಿ ಕಾಳು ದೋಸೆ ಮಾಡ್ಬೇಕಂತೇಳಿ. ಆ್ಯಕ್ಚುಲಿ ನನಗೆ ಮಾಡ್ಬೇಕಂತೇನು ಪ್ಲ್ಯಾನ್ ಇದ್ದಿತ್ತಿಲ್ಲ. ನಿನ್ನೆ ಅದು ಅಲಸಂದಿ ಕಾಳು ಪಲ್ಯ ಮಾಡ್ಬೇಕಂತೇಳಿ ನೋಡಿದಾಗ ಅದ್ರೊಳಗೆ ಬುರ್ಬುರಿ ಆಗಿಬಿಟ್ಟಿದ್ದು ರೀ. ಅಂದ್ರೆ ಬುರ್ಬುರಿ ಅಂದ್ರೆ ಅದೊಂದು ರೀತಿ ಹುಳ ರೀ, ಒಂದು ಸ್ವಲ್ಪ ಆಗಿಬಿಟ್ರೆ ಆಯಿತು, ಹದಿನೈದು ದಿವ್ಸ ಒಳಗಡೆ ಎಲ್ಲ ತಿಂದ್ಬಿಟ್ಟು ಹಾಳು ಮಾಡಿಬಿಡ್ತಾವೆ. ಹಾಗಾಗಿ ಸ್ವಲ್ಪ ಆಗಿದ್ದು ಹಂಗೆ ತೊಳೆದ್ಬಿಟ್ಟು ಒಂದೆರಡು ಮೂರು ಸಲ ಇಟ್ಟಿದ್ದೆ ರೀ ನೆನೆಸ್ಬಿಟ್ಟು. ಈಗ ಅದನ್ನೇ ಯೂಸ್ ಮಾಡಿಕೊಂಡು ದೋಸೆ ಮಾಡಿ ಕೊಟ್ರೆ ಇತ್ತು. ಇದು ಆರೋಗ್ಯಕ್ಕೂ ಒಳ್ಳೇದು ರೀ ಅಲಸಂದಿ ಕಾಳು ತಿನ್ನೋದು. ಅದಕ್ಕಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಟೇಸ್ಟ್ನೂ ಆಗ್ತಾವೆ, ಸ್ವಲ್ಪ ಜಾಸ್ತಿನೇ ಅದಾವು. ಅಂದ್ರೆ ಜಾಸ್ತಿ ಇದ್ವಲ್ಲ ಮತ್ತು ಹಂಗೆ ಇಟ್ಬಿಟ್ರೆ ಹಾಳಾಗ್ತಾವಂತ ಅಷ್ಟು ತೊಳೆದ್ಬಿಟ್ಟು ನೆನ್ಸಾಕೆ ಇಟ್ಟಿದ್ದೆ. ಈಗ ಅರ್ಧದಷ್ಟು ಬಳಸ್ಬಿಟ್ಟು ದೋಸೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಲಸಂದಿ ಕಾಳು, ಖಾರಕ್ಕೆ ಮೆಣಸಿನ್ಕಾಯಿ ಮತ್ತು ಶುಂಠಿ, ಕರ್ಬೇವು ಸೊಪ್ಪು, ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ನೈಸಾಗೆ ರುಬ್ಕೊಂಬಿಡ್ಬೇಕ್ರಿ. ದೋಸೆ ಮಾತ್ರ ಟೇಸ್ಟ್ ಮಸ್ತ್ ಇರ್ತಾವೆ. ಮಕ್ಕಳ ಡಬ್ಬಿಗೂ ಹಾಕಿ ಕೊಡ್ಬೋದು ಮತ್ತು ಏನು ವಯಸ್ಸಾದವ್ರಿಗೆ ಕೊಡ್ಬೋದು. ಕಾಳು ತಿನ್ನೋಕೆ ಅಷ್ಟು ಇಷ್ಟ ಇರ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ನೋಡಿರಿ. ಅಂದರೆ ವೇಸ್ಟ್ ಆಗ್ತಾವೆ ಬಾ ಮತ್ತು ಹಂಗೆ ಇಟ್ಬಿಟ್ರೆ ಅಂತೇಳಿ ನಾನು ಅಷ್ಟು ತೊಳೆದ್ಬಿಟ್ಟು ನೆನ್ಸಕ್ಕೆ ಹಾಕಿದ್ದೆ. ಈಗಿದ್ರೆ ಫಸ್ಟಿಗೆ ದೋಸೆ ಮಾಡ್ಕೊಂಡ್ರಾಯ್ತು, ನೆಕ್ಸ್ಟ್ ಅದ್ರ ಪಲ್ಯ ಮಾಡೋಕೆ ಬರುತ್ತೆ ಅಂತೇಳಿ ಅಂದ್ರೆ ಮಧ್ಯಾಹ್ನಕ್ಕೆ ರೀ. ಈಗ ದೋಸೆಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಹಂಗನೂ ಮಾಡ್ಕೋಬೋದು. ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕಿ ಮಾಡಿಬಿಟ್ರೆ ಟೇಸ್ಟ್ ಆಗ್ತಾವಂತ ಕಟ್ ಮಾಡಿದ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕಿ ಕೊಟ್ರೆ ಆಯಿತು. ಭಾಳ ಮಸ್ತ್ ಆಗ್ತಾವ್ರಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತಾವೆ. ಅಂದರೆ ನಾನು ಕಡ್ಲಿಕಾಳು ಆಲ್ರೆಡಿ ದೋಸೆ ಮಾಡಿ ಕೊಟ್ಟಿದ್ದೀನಿ ರೀ, ಟೇಸ್ಟ್ ಆಗ್ತಾವೆ. ಹಾಗಾಗಿ ಇವತ್ತು ಅಲಸಂದಿ ಕಾಳು ಇದ್ದು ಅಂತ ಅದ್ರದ್ದು ದೋಸೆ ಮಾಡಾಕಂತೀನಿ ನೋಡಿರಿ. ಬರೀ ಪಲ್ಯ ಮಾಡಿಬಿಟ್ರೆ ಜಾಸ್ತಿ ಖರ್ಚಾಗಂಗಿಲ್ಲ. ಹಾಗಾಗಿ ಈ ರೀತಿ ದೋಸೆ ಅಥವಾ ತಾಲಿಪಟ್ಟು ಏನಾದರೂ ಒಂದು ಡಿಫ್ರೆಂಟಾಗಿರೋದನ್ನು ಮಾಡ್ಕೊಂಡು ತಿನ್ಬೋದು. ಅಂದರೆ ಯಾವುದೇ ನಾವು ಕಾಳು ಬಳಸ್ಬಿಟ್ಟು ದೋಸೆ ಆಗಲಿ ಮತ್ತು ಇಡ್ಲಿ ಆಗಲಿ ಏನೇ ಮಾಡಿಬಿಟ್ರು ಅದಕ್ಕೆ ಅಕ್ಕಿನ ಮಿಕ್ಸ್ ಮಾಡಬಾರ್ದು ಅಂತಾರೆ. ಯಾಕಂದರೆ ಅಕ್ಕಿ ಜಲ್ದಿ ಜೀರ್ಣ ಆಗ್ಬಿಡುತ್ತೆ ರೀ. ಇದು ಕಾಳು ಏನೈತಲ್ಲ ಸ್ವಲ್ಪ ಲೇಟಾಗಿ ಜೀರ್ಣ ಆಗುತ್ತೆ. ಎರಡೂ ಮಿಕ್ಸ್ ಮಾಡಿದಾಗ ಅದು ನಮ್ಗೆ ಸೈಡ್ ಎಫೆಕ್ಟ್ ಆಗ್ತೈತೆ ಅಂತಾರೆ. ಅಂದರೆ ಸೈಡ್ ಎಫೆಕ್ಟ್ ಅಂದ್ರೆ ಜೀರ್ಣ ಆಗಂಗಿಲ್ಲ ಸರಿಯಾಗಿ ಅಂತ ಹೇಳ್ತಾರೆ. ಅಂದರೆ ನಾನು ಹೇಳಿದ್ದನ್ನು ಕೇಳಿದ್ದು ಅಷ್ಟೇ ರೀ, ನನಗೂ ಅದ್ರ ಬಗ್ಗೆ ಜಾಸ್ತಿ ಏನು ಗೊತ್ತಿಲ್ಲ. ಹಾಗಾಗಿ ನಾನು ಇವತ್ತು ಅಕ್ಕಿ ಹಿಟ್ಟು ಅಥವಾ ಯಾವುದೇ ಹಿಟ್ಟನ್ನು ಮಿಕ್ಸ್ ಮಾಡಿಲ್ಲ. ಬೇಕಂದರೆ ನೀವು ಕಡಲೆ ಹಿಟ್ಟು ಅಥವಾ ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೋಬೋದು ಬೇಕಂದ್ರೆ.
ಈಗಿದ್ರೆ ಮಸ್ತಾಗೆ ದೋಸೆ ಹಾಕಿ ಕುಡಾಕಂತೀನಿ ನೋಡ್ರಿ. ಬರೀ ಅಲಸಂದಿ ಕಾಳು ಬಳಸ್ಬಿಟ್ಟು ಅಷ್ಟೇ ಮಾಡಿದ್ದು. ಅಂದರೆ ಬೇರೆ ಬೇರೆ ರೀತಿ ಕಾಳನ್ನು ಬಳಸ್ಬಿಟ್ಟು ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಯಾವ ಕಾಳು ಇರ್ತಾವೆ, ಅಕಸ್ಮಾತಾಗಿ ನಂತರ ವೇಸ್ಟ್ ಆಗ್ತಿದ್ವು ಅಂದರೆ ಈ ರೀತಿ ಯೂಸ್ ಮಾಡ್ಕೋದು ಬೆಸ್ಟ್ ನೋಡಿರಿ. ನಾನಂತೂ ಅಕಸ್ಮಾತ್ ಏನಾದರೂ ವೇಸ್ಟ್ ಆಗ್ತಿತ್ತಂದ್ರೆ ಅಂದ್ರೆ ಗೊತ್ತಾಗ್ಬಿಡುತ್ತಲ್ರಿ, ಹಾಳಾಗ್ಕಿಂತ ಮುಂಚೆನೇ ಯೂಸ್ ಮಾಡ್ಕೊಂಬಿಡ್ಬೇಕು. ಹಾಳಾದ್ಮೇಲೆ ಹಾಳಾದವಪ್ಪ ಅಂತ ಟೆನ್ಷನ್ ತೊಗೊಳಕ್ಕಿಂತ ರೀ ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ನಾನು ನಿನ್ನೆ ಚೆಕ್ ಮಾಡಮ್ದಾಗ ಹಂಗಾದ ಕೂಡಲೇ ನಾನು ಇವತ್ತು ದೋಸೆ ಮಾಡಿ ಕೊಟ್ಟೆ ರೀ. ಭಾಳ ಮಸ್ತಾಗಿದ್ದು, ಟೇಸ್ಟ್ ಅಂತೂ ಸಖತ್ತಾಗಿದ್ದು. ನೀವು ಬೇಕಂದ್ರೆ ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ಈಗಿದ್ರೆ ನಾನು ಸ್ವಲ್ಪ ಧನಿಯಾ ಪುಡಿ ಖಾಲಿಯಾಗಿತ್ತು, ಅದನ್ನೇ ರೆಡಿ ಮಾಡ್ಕೋಬೇಕು ಅಂತ ಹುರ್ಯಾಕಂತೀನಿ ನೋಡಿರಿ. ಜಸ್ಟ್ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ಟು ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಂಡ್ರೆ ಆಯಿತು. ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಮಾಡ್ಕೋದನ್ನು ಬೆಸ್ಟ್ ರೀ. ಈಗಿದ್ರೆ ಸ್ವಲ್ಪ ಈ ಕಡೆ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅರ್ಬಿ ತೊಳೆದು ಬಂದ ತಕ್ಷಣ ಫುಲ್ ಥಂಡಿ ಹತ್ತಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಂದ್ರೆ ಇವಾಗಂತೂ ಸಿಕ್ಕಾಪಟ್ಟೆ ಗಾಳಿ ಐತಲ್ಲ, ಹೊರಗಡೆ ಹೋದ ತಕ್ಷಣ ಹಂಗೆ ಆಗುತ್ತೆ. ಈಗಿದ್ರೆ ಧನಿಯಾನು ಹುರಿದಿಟ್ಟು ಕಾಫಿನೂ ಕುಡಿದ್ಬಿಟ್ಟು ಇವತ್ತು ಅಲಸಂದಿ ಕಾಳಿಂದ ಒಂದು ಡಿಫ್ರೆಂಟಾಗಿ ರೆಸಿಪಿನ ಟ್ರೈ ಮಾಡಿದ್ದೆ ರೀ. ಅಂದರೆ ಕಾಳು ಹಾಕಿಬಿಟ್ಟು ಪಲ್ಯ ಮಾಡಿಬಿಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲಲ್ರಿ ಈಗಿನ ಮಕ್ಕಳಿಗೆ. ಈ ರೀತಿ ಮಾಡೋಣ ನೋಡೋಣ ಹೆಂಗಾಗುತ್ತಂತ. ಅಲಸಂದಿ ಕಾಳು ಮತ್ತು ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ಗಟ್ಟಿಯಾಗಿ ರುಬ್ಕೋಬೇಕ್ರಿ. ಬೆಳಗ್ಗೆ ದೋಸೆಗೆ ಏನು ರುಬ್ಕೊಂಡಿದ್ದಿಲ್ಲ ಅದೇ ರೀತಿ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಅಷ್ಟು ಹಾಕಿದ್ದೀನಿ ಮತ್ತು ಪಾಲಕ್ ಹಾಕಿದ್ದೀನಿ ರೀ. ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ಗಟ್ಟಿಯಾಗಿ ಈ ರೀತಿ ರುಬ್ಕೊಂಡು ಇದನ್ನ ಸ್ಟೀಮ್ ಒಳಗೆ ಬೆನ್ಸ್ಬೇಕಾಗುತ್ತೆ ರೀ. ಅಂದರೆ ಇಡ್ಲಿ ಥರ ಸಾಫ್ಟಾಗಿ ಬರ್ತೈತೆ, ನಾವು ಹಂಗನೂ ತಿನ್ಬೋದು, ಇಲ್ಲಾಂದ್ರೆ ಬೇಕಂದ್ರೆ ಪಲ್ಯನೂ ಮಾಡ್ಕೋಬೋದು. ಯಾರೆಲ್ಲ ಡಯಟ್ ಮಾಡೋರಿದ್ರೆ ಈ ರೀತಿ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ಬೋದು ನೋಡಿರಿ. ಅಂದರೆ ಅಲಸಂದಿ ಕಾಳು ಅಷ್ಟೇ ಬಳಸಿ ಮಾಡ್ಬೇಕಂತೇನಿಲ್ಲ, ನೀವು ಕಡಲೆಕಾಳು, ಹೆಸ್ರು ಕಾಳು ಯಾವುದಾದ್ರೂ ಕಾಳನ್ನು ಬಳಸಿಬಿಟ್ಟು ಮಾಡ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ನೋಡಿರಿ. ಈ ರೀತಿ ಬೆನ್ಸ್ಕೊಂಡ್ಬಿಟ್ಟು ಸ್ವೀಟ್ ಚಟ್ನಿ ಅಥವಾ ಗ್ರೀನ್ ಚಟ್ನಿ ಹಚ್ಕೊಂಡು ತಿನ್ನೋಕೆ ಸಖತ್ತಾಗಿರುತ್ತೆ. ಅಂದರೆ ಡಯಟ್ ಮಾಡೋರಿಗೆಲ್ಲ ಬೆಸ್ಟ್ ರೆಸಿಪಿ ನೋಡ್ರಿ ಇದು. ಈಗಿದ್ರೆ ನಾನು ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಮ್ಯಾಲೆ ಈ ರೀತಿ ಚಾಣಿ ಬರುತ್ತಲ್ರಿ, ಅದನ್ನ ಇಟ್ಟು ಅದ್ರ ಮೇಲೆ ಅದನ್ನೇನು ರೆಡಿ ಮಾಡಿದ್ದೆ ಅಲ್ರಿ ಅಲಸಂದಿ ಕಾಳು ಪಾಲಕ್ಕೆಲ್ಲ ಹಾಕಿಬಿಟ್ಟು ಅದನ್ನ ಹಾಕಿ ಸ್ಟೀಮ್ ಒಳಗೆ ಒಂದು ನಾಲ್ಕೈದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಮತ್ತು ಸಾಫ್ಟಾಗಿ ಬರುತ್ತೆ, ತಿನ್ನಕ್ಕೆ ಹಂಗನೂ ರುಚಿ ಅನ್ಸೋತ್ರಿ. ಸ್ವಲ್ಪ ಅದು ಚಾಣಿಗೆಲ್ಲ ತೂತಿತ್ತಲ್ಲ, ಸ್ವಲ್ಪ ಕೆಳಗಡೆ ಬಿದ್ದಿತ್ತು ರೀ. ನಾನು ನೋಡಾಕತ್ತಿದ್ದೆ. ಅಂದರೆ ಕೆಳಗಡೆ ಒಂದು ಏನಂತಾರೆ ಬಟರ್ ಪೇಪರ್ ಏನಾದರೂ ಹಾಕ್ಬೋದಿತ್ತು, ನಡಿತೈತ ಅಂತ ಹಾಗೆ ನಾನು ಬೆನ್ಸಾಕಿ ಇಟ್ಟಿದ್ದು. ಅಂದರೆ ಪ್ಲೇಟ್ ಒಳಗೆ ಇಟ್ಟಷ್ಟು ಬೆಸ್ಟ್ ರೀ. ಆದರೆ ನನ್ನ ಕಡೆ ಆ ಸೈಜ ಪ್ಲೇಟ್ ಇದ್ದಿಲ್ಲ ಅಂತ ನಾನು ಅದು ಚಾಣಿ ಒಳಗೆ ಹಾಕಿದ್ದು. ಈಗಿದ್ರೆ ಅದನ್ನ ಬೆನ್ಸಾಕಿ ಇಟ್ಬಿಟ್ಟು ಧನಿಯಾ ಪುಡಿ ಮಾಡ್ಕೋಬೇಕಂತ ಅದನ್ನೂ ರೆಡಿ ಮಾಡಾಕಂತೀನಿ ನೋಡಿರಿ. ಇದ್ರೊಳಗೆ ಸ್ವಲ್ಪ ಏನಂತಾರೆ ಡ್ರೈ ಐಟಮ್ಸ್ ಅಷ್ಟು ಜಲ್ದಿ ಸಣ್ಣ ಆಗಂಗಿಲ್ಲ ರೀ. ಅಂದರೆ ತರಕಾರಿ ಜಲ್ದಿ ಸಣ್ಣ ಆಗಿಬಿಡ್ತೈತಿ. ಆದರೆ ನಾವು ನಾವು ಯಾವುದೇ ಡ್ರೈ ಐಟಮ್ಸ್ ಪುಡಿ ಮಾಡ್ಕೋಬೇಕಂದಾಗ ಶೇಂಗಾ ಪುಡಿ ಆಗಲಿ ಧನಿಯಾ ಪುಡಿ ಆಗಲಿ ಸರಿಯಾಗಿ ಜಲ್ದಿ ಸಣ್ಣ ಆಗೋದೇ ಇಲ್ಲ ರೀ. ನಮ್ಮ ಓಲ್ಡ್ ಮಿಕ್ಸರ್ ಏನೈತಲ್ಲ ಅದ್ರೊಳಗೆ ಜಲ್ದಿ ಸಣ್ಣ ಆಗಿಬಿಡುತ್ತೆ. ನಾನು ಎಷ್ಟೋ ತನಕ ಮಾಡಿಬಿಟ್ರು ಜಲ್ದಿ ಸಣ್ಣ ಆಗಲೇ ಇಲ್ಲ, ಮತ್ತು ಸ್ವಲ್ಪ ತರಿ ತರಿನೇ ಆಗಿತ್ತು. ಇರಲಿ ಬಿಡು, ನೆಕ್ಸ್ಟ್ ಟೈಮ್ ಮತ್ತು ರುಬ್ಕೊಳಕ್ಕೆ ಬರುತ್ತಂತ ಅದನ್ನ ಡಬ್ಬಿಗೆ ಹಾಕಿ ಇಟ್ಟೆ ನೋಡಿರಿ.
ಈ ಕಡೆ ಇದನ್ನು ಬೆಂದ್ಬಿಟ್ಟು ರೆಡಿ ಆಗಿತ್ತು ನೋಡಿರಿ. ಎಷ್ಟು ಮಸ್ತಾಗಿ ಬಂದೈತಿ, ಸಾಫ್ಟಾಗಿ ರೀ. ಇದಕ್ಕೆ ಸ್ವಲ್ಪ ಬೇಕಂದರೆ ಇನೋ ಪೌಡ್ರ್ ಹಾಕಿಬಿಟ್ಟು ಡೋಕ್ಲಾ ಥರನೂ ಮಾಡ್ಕೋಬೋದು, ಅದು ಟೇಸ್ಟ್ ಇರುತ್ತೆ ನೋಡಿರಿ. ನನಗೂ ಇದನ್ನ ಬೆನ್ಸಾದ್ಮೇಲೆ ಫ್ಲ್ಯಾಶ್ ಆಯಿತು, ಅದನ್ನ ಹೇಳಾಕತ್ತಿದ್ದು. ಒಂದು ಚಮಚದಷ್ಟು ಇನೋ ಪೌಡ್ರ್ ಹಾಕಿಬಿಟ್ಟು ಈ ರೀತಿ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ಈಗ ಇದ್ರದ್ದು ಬೆನೆಸಿ ತಣ್ಣಗಾದ್ಮೇಲೆ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ಕಟ್ ಮಾಡ್ಕೊಂಬಿಟ್ಟು ನೀವು ಪಲ್ಯ ಆದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗನ ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಸಂಗಟನೂ ತಿನ್ಬೋದು ರೀ. ಬೆಳಗ್ಗೆ ನಾಷ್ಟಕ್ಕೆ ಅಥವಾ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗಂತೂ ಬೆಸ್ಟ್ ಆಗುತ್ತೆ. ಯಾಕಂದರೆ ಯಾವುದೇ ರೀತಿ ಎಣ್ಣೆ ಅಂಶನೂ ಇರಲ್ಲ ಮತ್ತು ಕಾಳು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ರಿ. ಹಂಗೆ ತಿನ್ಬೇಕಂದಾಗ ಅಷ್ಟು ಇಷ್ಟ ಆಗಂಗಿಲ್ಲ. ಈ ರೀತಿ ಮಾಡಿಕೊಟ್ಟಾಗ ಮತ್ತು ಮಾಡಿ ತಿಂದಾಗ ರುಚಿ ಜಾಸ್ತಿ ಅನ್ಸುತ್ತೆ ರೀ. ಮನು ಅದನ್ನೇ ಹೇಳಾಕತ್ತಿದ್ದ, ಮಮ್ಮಿ ಸೇಮ್ ಇಡ್ಲಿ ಚಟ್ನಿ ಮಿಕ್ಸ್ ಮಾಡ್ಕೊಂಡು ತಿಂದಂಗೆ ಅನ್ಸಾಕತ್ತಿತ್ತು ಅಂತೇಳಿ ಅನ್ನಕತ್ತಿದ್ದ ನೋಡ್ರಿ. ಅಂದರೆ ನಾನು ಟೇಸ್ಟ್ ನೋಡಪ್ಪಿ ಅಂತ ಅಂದಾಗ ಆ ರೀತಿ ತಿಂದ್ಬಿಟ್ಟು ಹೇಳ್ದಾರೆ. ಹಾಗಾದ್ರೆ ಈ ರೀತಿ ನಾನು ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಳಕಂತೀನಿ. ಇದ್ರದ್ದು ಪಲ್ಯನೂ ಮಾಡ್ತೀನಿ ಮತ್ತು ಸ್ವಲ್ಪ ಶಾಲೋ ಫ್ರೈ ಮಾಡಿಕೊಂಡು ತಿನ್ಬೋದು, ಇಲ್ಲ ಡೀಪ್ ಫ್ರೈ ಮಾಡಿಕೊಂಡು ತಿನ್ಬೋದು ರೀ. ಈಗ ಇದ್ರ ನಾನು ಪಲ್ಯನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಾನು ಸ್ವಲ್ಪ ಡ್ರೈ ಆಗಿ ಒಗ್ಗರಣೆ ಹಾಕಿಬಿಟ್ಟು ಮಾಡ್ಬೇಕಂತ ನಾನು ಅನ್ನಕತ್ತಿದ್ದೆ. ಮನು ಇದ್ರೆ ಇಲ್ಲಿ ಮಮ್ಮಿ ಗ್ರೇವಿ ಥರ ಮಾಡಿರಿ ಅಂತ ಅನ್ನಕತ್ತಿದ್ದೆ ರೀ. ನಾನು ಚಪಾತಿ ಅಥವಾ ರೊಟ್ಟಿ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಪಲ್ಯ ಮಾಡ್ಬೇಕಂತೇಳಿ ನಾನು ಅಂದ್ಕೂಡಲೇ ಇಲ್ಲ ರೈಸ್ ಸ್ವಲ್ಪ ಗ್ರೇವಿ ಥರ ಪಲ್ಯ ಮಾಡಿರಿ ಅಂತಂದಾಗ ಮತ್ತು ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈಗ ಇದ್ರ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಹಿಂಗೆ ಹಾಕಿಬಿಟ್ಟು ಆಮೇಲೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಕ್ಕಂತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕಿ ಚಲೋ ಹೊತ್ನಾಗ ಹುರ್ಕೋಬೇಕಾಗುತ್ತೆ. ಇದೊಂದು ರೀತಿ ಡಿಫ್ರೆಂಟ್ ಪಲ್ಯ ರೀ. ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೂ ಇರ್ಬೋದು. ಆದರೆ ಏನೋ ಏನಪ್ಪ ಇಷ್ಟೊಂದೆಲ್ಲ ಟೈಮ್ ತೊಗೊಂಡು ಯಾವಾಗ ಮಾಡೋದು ಅಂತ ಅನಿಸ್ತಿರ್ತೈತಿ. ಆದರೆ ಟೇಸ್ಟ್ ಮಾತ್ರ ಚಲೋ ಇರುತ್ತಲ್ರಿ. ಮಕ್ಕಳಿಗೆ ಹಂಗೆ ಕಾಳು ಪಲ್ಯ ಮಾಡಿಕೊಟ್ಟಾಗ ಇಷ್ಟ ಆಗ್ಲಿಕ್ಕಂದ್ರೆ ಈ ರೀತಿ ಮಾಡಿಕೊಡ್ಬೋದು. ನಾನು ಏನಾದರೂ ಒಂದು ಹೊಸ ರೀತಿ ಒಳಗೆ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ ರೀ. ಹಾಗಾಗಿ ಇವತ್ತು ಈ ರೀತಿ ಟ್ರೈ ಮಾಡಿದ್ದು. ಈಗ ಇದ್ರ ಉಳ್ಳಾಗಡ್ಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹುರ್ಕೊಂಡ್ಮೇಲೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಈ ರೀತಿ ಒಗ್ಗರಣೆ ರೆಡಿ ಮಾಡಿಕೊಂಡು ಒಂದು ಎರಡು ಮೂರು ಟೊಮೊಟೊನ ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡಿ ಇಟ್ಟಿದ್ದೆ ರೀ. ಟೊಮೊಟೊ ಮಿಕ್ಸಿ ಮಾಡೋ ಮುಂದೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಗೋಡಂಬಿ ಹಾಕಿಬಿಟ್ರೆ ಗ್ರೇವಿ ಇನ್ನೂ ಮಸ್ತ್ ಬರ್ತೈತ್ರಿ. ನನ್ನ ಕಡೆ ಖಾಲಿ ಆಗಿದ್ದು, ಯಾಕಂದ್ರೆ ನನ್ನ ಮಗ ಮಾತ್ರ ಎಷ್ಟೇ ತಂದು ಇಟ್ಬಿಟ್ರು ಟೈಮ್ ಪಾಸ್ ಅಂತೇಳಿ ತಿನ್ಕೊಂಡ್ಬಿಡ್ತಾನೆ. ಹಾಗಾಗಿ ಖಾಲಿ ಆಗಿದ್ದು ಇದ್ಬಿಟ್ರೆ ಒಂದು ಮುಷ್ಟಿಯಷ್ಟು ಹಾಕ್ರಿ, ಟೇಸ್ಟ್ ಆಗುತ್ತೆ. ಈಗ ಟೊಮೆಟೊ ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಡು ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಹಾಕಿದ್ದೀನಿ ರೀ. ಇದು ಆಪ್ಷನಲ್ಲ, ಇಷ್ಟ ಇದ್ದರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಹುಣ್ಸೆಹಣ್ಣಿನ ರಸನ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಾಕಂತೀನಿ ನೋಡಿರಿ. ಅಂದರೆ ನೀರು ಹಾಕಿ ಮಾಡೋದ್ರಿಂದ ಅದು ಏನು ನಾವು ಈ ಅಲಸಂದಿ ಕಾಳು ಬೆನೆಸ್ಬಿಟ್ಟು ಮಾಡಿ ಇಟ್ಟಿದ್ದೀವಲ್ರಿ, ಅಂದ್ರೆ ರುಬ್ಬಿಬಿಟ್ಟು ಅದನ್ನ ನೀರೆಲ್ಲ ಹೀರ್ಕೊಂಡ್ಬಿಟ್ಟು ಸಾಫ್ಟಾಗಿ ಬರುತ್ತೆ. ಹಂಗೆ ಅದು ಟೊಮೊಟೊ ಮತ್ತು ಉಳ್ಳಾಗಡ್ಡಿಗೆ ಏನು ಗ್ರೇವಿ ಮಾಡಿದ್ದೀವಲ್ಲ ಫಸ್ಟಿಗೆ ನೀರು ಹಾಕೋಕ್ಕಿಂತ ಮುಂಚೆ ರೀ, ಹಂಗೆ ಅದನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಅದು ಪಲ್ಯ ಚಪಾತಿ ಸಂಗಡ ತಿನ್ನೋಕೆ ಭಾಳ ಮಸ್ತ್ ಹತ್ತೈತ್ರಿ. ಈ ರೀತಿ ಮಾಡಿದಾಗ ಏನೈತಲ್ಲ, ನೀರು ಹಾಕಿಬಿಟ್ಟು ಮಾಡ್ತೀವಲ್ಲ ಅವಾಗ ಅದು ಜಲ್ದಿನೇ ಎಲ್ಲ ಹೀರ್ಕೊಂಡ್ಬಿಟ್ಟು ಗಟ್ಟಿ ಆಗ್ಬಿಡ್ತೈತಿ. ನನಗೆ ಆ ರೀತಿ ಅನ್ನಿಸ್ತು. ನಾನು ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸಿದ ಮೇಲೆ ಬೆಲ್ಲನೂ ಹಾಕಿದ್ದೆ ರೀ. ಹಾಕಿ ಇವೇನು ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಧನಿಯಾ ಸಾರಿ ಏನಂತಾರೆ ಅಲಸಂದಿ ಕಾಳಿಂದ ರೆಡಿ ಮಾಡಿದ್ದು, ಅದನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿಸ್ಕೊಂಡು ಸ್ವಲ್ಪ ಕಸೂರಿ ಮೇಥಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಗ್ರೇವಿ ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ತಣ್ಣಗಾದ್ಮೇಲೆ ಗಟ್ಟಿ ಆಗ್ಬಿಡುತ್ತೆ ರೀ, ಬಿಸಿ ಇದ್ದಾಗನೇ ಸರ್ವ್ ಮಾಡಿಬಿಡ್ಬೇಕು. ಅಂದ್ರೆ ಅದು ಎಲ್ಲ ಹೀರ್ಕೊಂಡ್ಬಿಡ್ತೈತೆ ನೀರೆಲ್ಲ, ಹಾಗಾಗಿ ಒಂದು ಐದು ನಿಮಿಷ ಒಳಗಡೆ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಅದನ್ನೂ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ನಾನು ಅವು ಇನ್ನೂ ಸ್ವಲ್ಪ ಇಟ್ಟಿದ್ದೆ ರೀ, ಜಾಸ್ತಿ ಆಗುತ್ತೆ ಅದನ್ನೆಲ್ಲ ಹಾಕಿಬಿಟ್ರೆ ಅದು ತೀರಾ ಗಟ್ಟಿ ಆಗುತ್ತಂತ ಸ್ವಲ್ಪ ಎತ್ತಿ ಇಟ್ಟಿದ್ದೆಲ್ಲ ಅವನ್ನ ಈ ರೀತಿ ತವಿಗೆ ಎಣ್ಣೆ ಸ್ಪ್ರೇ ಮಾಡಿಕೊಂಡು ಚಲೋತ್ನಾಗ ಎರಡು ಸೈಡ ಬೆನ್ಸ್ಕೊಂಡ್ರೆ ಆಯಿತು. ಹಂಗೆ ತಿನ್ನೋಕೆ ಮಸ್ತ್ ಹತ್ತೈತೆ ನೋಡಿರಿ. ಅಂದರೆ ಡೀಪ್ ಫ್ರೈ ಮಾಡ್ರಿ ಇನ್ನೂ ಟೇಸ್ಟ್ ಆಗುತ್ತೆ, ಡೀಪ್ ಫ್ರೈ ಮಾಡಬಾರ್ದಂತ ಈ ರೀತಿ ಮಾಡಿದ್ದು. ಆದಷ್ಟು ಎಮ್ ಎಣ್ಣೆ ಕಮ್ಮಿ ತಿನ್ಬೇಕಂದ್ರೂ ಡೀಪ್ ಫ್ರೈ ಮಾಡಿದಾಗ ಜಾಸ್ತಿ ಎಣ್ಣೆ ತಿನ್ನೋದಾಗೇ ಬಿಡುತ್ತಲ್ರಿ. ಅದಕ್ಕಾಗಿ ಇವಾಗಿದ್ರೆ ಎರಡೂ ರೆಡಿ ಮಾಡಿ ಇಟ್ಟೆ ರೀ. ಅನ್ನನೂ ರೆಡಿ ಆಗೈತಿ, ಊಟ ಮಾಡಪ್ಪಿ ಅಂತ ಮನುಗೆ ಹೇಳ್ಬಿಟ್ಟು ಶೇಂಗದ ಉಂಡೆ ಮಾಡಂತ ಹೇಳಿದ್ದಾರೆ ಮನು. ಅದಕ್ಕಾಗಿ ಶೇಂಗದ ಉಂಡೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ರೊಟ್ಟಿ ಮಾಡೋಕೆ ಬೇಡ ಅಂತಂದಿದ್ದು ಇದೇ ಉದ್ದೇಶದಿಂದ ರೀ. ಅಂದರೆ ರೊಟ್ಟಿ ಮಾಡಿಬಿಟ್ರೆ ನಮ್ಮ ಮಮ್ಮಿ ಶೇಂಗದ ಉಂಡೆ ಮಾಡೋಂಗಿಲ್ಲ, ಲೇಟ್ ಆಗುತ್ತೆ. ಈಗ ಅದನ್ನ ಬರೀ ಅನ್ನ ಮಾಡಿಬಿಟ್ಟು ಶೇಂಗದ ಉಂಡೆ ಮಾಡಿರಿ ಮಮ್ಮಿ ಅಂತಂದ. ಹಾಗಾಗಿ ಅನ್ನ ಮತ್ತು ಅದು ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಶೇಂಗದ ಉಂಡೆ ಮಾಡಾಕಂತೀನಿ ನೋಡಿರಿ. ಫಸ್ಟಿಗೆ ಶೇಂಗಾನ ಹುರಿದು ತಂದಿದ್ದ, ಹಾಗಾಗಿ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಟಿದ್ದೀನಿ. ಈ ಕಡೆ ಬೆಲ್ಲನ ಕುಟ್ಬಿಟ್ಟು ಪುಡಿ ಮಾಡ್ಕೊಳಕಂತೀನಿ ನೋಡಿರಿ. ಅಂದ್ರೆ ಹೊರಗಡೆಯಿಂದ ಅದು ಇದು ತಿನ್ನೋಕ್ಕಿಂತ ಈ ರೀತಿ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ಅಂದರೆ ಅದು ಚಾಕ್ಲೇಟ್ ಮತ್ತು ಚೀಪ್ಸ್ ತಿನ್ನೋಕ್ಕಿಂತ ಒಂದು ಉಂಡೆ ತಿಂದುಬಿಟ್ರೆ ಇದು ಪ್ರೋಟೀನು ಸಿಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಅದಕ್ಕಾಗಿ ನಾನು ಈಗ ಅದು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ, ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗಿದ್ರೆ ಶೇಂಗಾದ್ದು ಏನು ಸಪ್ಪೆ ಎಲ್ಲ ತೆಗೆದು ಇಟ್ಟಿದ್ದೆ ಆದರೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಬೆಲ್ಲ ಹಾಕಿಬಿಟ್ಟು ಪುಡಿ ಮಾಡ್ಕೊತೀನಿ. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ಬೋದು ರೀ. ಅಂದರೆ ಅರ್ಧ ಕೆ ಜಿ ಶೇಂಗಾ ತೊಗೊಂಡಿದ್ರೆ ಒಂದು ಪಾವು ಕಿಲೋ ಮ್ಯಾಲೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ನಡಿತೈತ್ರಿ. ಅಂದ್ರೆ ಪಾವು ಕಿಲೋ ಅಂದರೆ ಕಾಲು ಕೆ ಜಿ ಮೇಲೆ ಸ್ವಲ್ಪ ಬೆಲ್ಲ ಹಾಕಬೇಕು. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದ್ರೆ ಬೆಲ್ಲ ಜಾಸ್ತಿ ಹಾಕ್ಬೋದು. ಈಗ ಫೈನಲಿ ಬೆಲ್ಲ ಮತ್ತು ಶೇಂಗಾ ಹಾಕಿಬಿಟ್ಟು ಮಿಕ್ಸ್ ಮಾ ಮಿಕ್ಸರ್ಗೆ ಮಿಕ್ಸ್ ಮಾಡಿಕೊಂಡು ಒಂದು ಬುಟ್ಟಿಗೆ ತೊಗೊಳಕಂತೀನಿ ನೋಡಿರಿ. ಭಾಳ ಹಿಟ್ಟು ಥರ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ದಪ್ಪ ದಪ್ಪನೇ ಇರಬೇಕು, ತಿನ್ನಮ್ದ ಚಲೋ ಅನ್ಸುತ್ತೆ ರೀ. ಹಿಟ್ಟು ಥರ ಮಾಡ್ಕೊಂಬಿಟ್ಟಾಗ ಅದು ತಿನ್ನಮ್ದಾಗ ಅಷ್ಟು ರುಚಿ ಅನ್ಸಂಗಿಲ್ಲ. ನಮ್ಮ ಮನೆಯವ್ರಿಗೆ ಈ ರೀತಿ ಶೇಂಗಾದ ಉಂಡೆ ಮಾಡಿಕೊಟ್ಟಾಗ ಅಷ್ಟು ಇಷ್ಟ ಆಗಂಗಿಲ್ಲ. ಬರೀ ಶೇಂಗದ ಕಾಳು ಹಾಗೆ ಹಾಕಿಬಿಟ್ಟು ಬೆಲ್ಲ ಮತ್ತು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಮಾಡ್ತೀವಲ್ರಿ, ಆ ಉಂಡೆ ಜಾಸ್ತಿ ಇಷ್ಟ ಆಗುತ್ತೆ. ಆದರೆ ಮನೆಗೆ ಮಾತ್ರ ಈ ರೀತಿ ಮಾಡಿಕೊಟ್ಟಾಗ ಇಷ್ಟ ಆಗುತ್ತೆ ನೋಡಿರಿ. ಒಂದೇ ಮನೆಯೊಳಗಿದ್ರೂ ಒಬ್ಬೊಬ್ರಿಗೆ ಒಂದೊಂದು ರೀತಿ ಟೇಸ್ಟ್ ಇಷ್ಟ ಆಗುತ್ತೆ.
ಏನೂ ಮಾಡೋಕ್ಕಾಗಂಗಿಲ್ಲ. ಒಬ್ರಿಗೆ ಒಂದು ಸಲ ಇಷ್ಟ ಇದ್ದಿದ್ದು ಮಾಡಿಬಿಟ್ರೆ ಮತ್ತೊಂದು ಸಲ ಮತ್ತೊಬ್ರಿಗೆ ಇಷ್ಟ ಇದ್ದಿದ್ದು ಮಾಡೋದಾಗುತ್ತೆ. ಈಗಿದ್ರೆ ಮಸ್ತಾಗಿ ಉಂಡಿನೂ ರೆಡಿ ಆಕತ್ತಾವ ನೋಡ್ರಿ. ಈ ರೀತಿ ಉಂಡೆ ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಆದರೆ ಅದು ಆಣ್ ತೊಗೊಂಡು ಅಂದ್ರೆ ಪಾಕ ಮಾಡಿಕೊಂಡು ಅದು ಹಿಟ್ಟೆಲ್ಲ ಹಾಕಿಬಿಟ್ಟು ಮಾಡೋಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈಗ ಫೈನಲ್ ಇದ್ರೆ ನನ್ನ ಮಗ ಉಂಡೆ ರೆಡಿ ಮಾಡಿರಿ ಮಮ್ಮಿ ಅಂತ ಬಂದು ಟೇಸ್ಟ್ ಮಾಡಾಕಂತ ನೋಡ್ರಿ. ಮಕ್ಕಳಿಗೆ ಏನಾದರೂ ಒಂದು ಮಾಡಿಕೊಟ್ಟಾಗ ಸ್ವಲ್ಪ ಖುಷಿ ಪಡ್ತಾರಲ್ಲ, ನಮಗೆ ಅದೇ ಜಾಸ್ತಿ ಖುಷಿ ಅನಿಸುತ್ತಲ್ರಿ ಮಕ್ಕಳು ಇಷ್ಟಪಟ್ಟು ತಿಂದಾಗ. ಫೈನಲಿ ಉಂಡಿನೂ ರೆಡಿ ಮಾಡಿದೆ ನೋಡಿರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಿದ್ದು ನಾಳೆ ತನಕ ಖಾಲಿ ಆಗ್ಬಿಡ್ತಾವೆ. ಈಗಿದ್ರೆ ಉಂಡಿನೂ ರೆಡಿ ಮಾಡಿ ಇಟ್ಬಿಟ್ಟು ಮನೂ ಊಟ ಮಾಡಿದ್ದಾರೆ, ನಾನು ಊಟ ಮಾಡ್ಬೇಕಂತ ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಬಿಸಿ ಅನ್ನ ಮತ್ತು ಅದು ಅಲಸಂದಿ ಕಾದು ಗ್ರೇವಿ ಮಾಡಿ ಇಟ್ಟಿದ್ದೆ ಆದರೆ ಹಾಗಾದ್ರೆ ಎಷ್ಟು ಗಟ್ಟಿ ಆಗ್ಬಿಟ್ಟೈತಿ ಜಸ್ಟ್ ಒಂದು ಐದು ಹತ್ತು ನಿಮಿಷ ಒಳಗಡೆನೆ. ಅದಕ್ಕೆ ಹೇಳಿದ್ದು ಹಂಗೆ ಸ್ವಲ್ಪ ಡ್ರೈ ಥರ ಮಾಡಿಬಿಟ್ರೆ ಟೇಸ್ಟ್ ಆಗುತ್ತಂಥೇಳಿ ಅದನ್ನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ರಿ ಅದು ಮತ್ತು ಅನ್ನ ಹಾಕ್ಕೊಂಡ್ಬಿಟ್ಟು ಮಸ್ತಾಗಿ ಊಟನೂ ಮುಗಿಸ್ದೆ. ಈಗಿದ್ರೆ ಮನು ಏನು ಮಾಡ್ಕೊಂಡು ಕುಂತಾನ ನೋಡ್ರಿ. ಊಟ ಮಾಡಿಬಿಟ್ಟು ನಾಯಿಗೆ ಊಟ ಹಾಕ್ತನಂತ ಹೊರಗಡೆ ತೊಗೊಂಡು ಹೋಗಿದ್ದೆ ರೀ. ಚಪ ರೊಟ್ಟಿ ಮತ್ತು ನಿನ್ನೆ ರೊಟ್ಟಿ ಮತ್ತು ಅನ್ನ ಹಾಕಿದ್ದ. ಅದನ್ನ ಒರೆಸ್ಬಿಟ್ಟು ಹಾಕ್ಬೇಕಂತ ಹೇಳಿ ಇಲ್ಲೊಂದು ಟೀ ಶರ್ಟ್ ಬಿದ್ದೈತ್ರಿ, ಅವನದೇ ಟೀ ಶರ್ಟ್ ಅದು. ಅದನ್ನ ತೊಗೊಂಡ್ಬಿಟ್ಟು ಒರೆಸಿ ಅದಕ್ಕೆ ನಾಯಿಗೆ ಊಟ ಹಾಕ್ಬೇಕಂತ ಹೋಗ್ಯಾನು. ಅರ್ಬಿ ಒಳಗೆ ಚೇಳು ಕುಂತ್ಬಿಟ್ಟೈತಿ, ಒಮ್ಮೆ ಕಡ್ದು ಬಿಡ್ತಾ ಫುಲ್ ಏನೋ ಅಂತಾರಲ್ಲ ಆ ರೀತಿ ಮಾಡಾಕತ್ತಿದ್ದ. ಅಂದ್ರೆ ಅದು ನೋವು ಒಮ್ಮೆ ಏನಂತಾರೆ ಇಸ ಏರ್ಬಿಟ್ಟು ಕೈ ಹೊಡ್ಯಾಕನ ಸ್ಟಾರ್ಟ್ ಆಗೋತ್ರಿ. ಮಮ್ಮಿ ಮಮ್ಮಿ ಅಂಥೇಳಿ ಕೈ ಹಿಡ್ಕೊಂಡು ಕುಂತ್ಬಿಟ್ಟು ನಾನು ಓಡ್ಕೊತ ಬಂದೆ. ಏನಾಯ್ತಂತ ಅಂದ್ಕೂಡಲೇ ಅರ್ಬಿ ಒಳಗೆ ಏನಾಯ್ತು ಮಮ್ಮಿ ಅಂತ ಹೇಳ್ದ ರೀ. ನಾನು ಅರ್ಬಿ ಎಲ್ಲ ಜಾಡಿಸ್ಬಿಟ್ಟು ನೋಡಿದೆ, ಚೇಳಿತ್ತು. ಹಾಗಾಗಿ ಮತ್ತೆ ಏನು ಮಾಡೋದು, ಒಂದೊಂದ್ಸಲ ಹಂಗೆ ಆಗ್ಬಿಡುತ್ತೆ. ನಾವು ಎಷ್ಟೇ ಹುಷಾರಾಗಿದ್ರೂ ಆ ರೀತಿ ಆಗ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಫಸ್ಟ್ ಟೈಮ್ ಅದಕ್ಕೆ ಹೊಡೆದಿದ್ರಿ, ನಂಗೆ ಹೊಡ್ಯಾಕ ಮನ್ಸಿದ್ದಿತ್ತಿಲ್ಲ. ಯಾಕಂದ್ರೆ ನಾಯಿ ಅದು ಕುಂದಿರ್ತಾವಲ್ಲ, ಮತ್ತು ಪಾಪ ಅವಕ್ಕೆ ಕಡ್ಬಿಟ್ರೆ ಯಾರು ವ್ಯವಸ್ಥೆನ ಮಾಡ್ತಾರೆ ಅಂಥೇಳಿ ಹೊಡೆದಿದ್ದು. ಈಗಿದ್ರೆ ಇನ್ನು ಅದಕ್ಕೆ ವ್ಯವಸ್ಥೆನ ಮಾಡ್ಬೇಕು ನೋಡ್ರಿ. ಕಡಿದ ತಕ್ಷಣ ಅದಕ್ಕೆ ಒಂದು ಅರ್ಬಿ ಏನಾದರೂ ಕಟ್ಟಬೇಕಂತಾರೆ. ಹಾಗಾಗಿ ನಾನು ಅರ್ಬಿ ಕಟ್ನಂತ ಅಂದ್ಕೂಡಲೇ ಇಲ್ಲ ಮಮ್ಮಿ ಟ್ಯಾಗ್ ಕಟ್ರಿ ಅದು ಕರೆಕ್ಟಾಗಿ ಕೂಡ್ತದಂತ ಹೇಳಿದ ಕೂಡಲೇ ಟ್ಯಾಗ್ ಕಟ್ಟಾಕಂತೀನಿ ನೋಡ್ರಿ. ಅಂದರೆ ಟ್ಯಾಗ್ ಅಂದ್ರೆ ಅದು ಪ್ಲಾಸ್ಟಿಕ್ದು ಬರ್ತಾವಲ್ರಿ, ಎದಕ್ಕರೆ ಕಟ್ತಾರಲ್ಲ ವಯರ್ಗೆ ಅದು, ಅದನ್ನ ಕಟ್ರಿ ಮಮ್ಮಿ ಅಂತ ಅಂದ ಕೂಡಲೇ ಬಟ್ಟೆಗೆ ಕಟ್ಟಿದೆ ರೀ. ಮತ್ತು ಅದು ಊತ ಬಂದುಬಿಟ್ಟು ಅಂದ್ರೆ ಬಾವು ಬಂದುಬಿಟ್ಟು ಮತ್ತೆ ಏನರ ಆಗಿತ್ತು ನೋಡಪ್ಪಿ ಅಂತ ಹೇಳಾಕತ್ತಿದ್ದೆ. ಹಂಗೆ ಆಕತ್ತಂದ್ರೆ ಕಟ್ ಮಾಡ್ತೀನಿ ಮಮ್ಮಿ ಈಗ ಈಗ ಕಟ್ರಿ ಅಂತ ಹೇಳಿದ ಕೂಡಲೇ ಕಟ್ಟಿದೆ ರೀ. ಮತ್ತು ನನಗೂ ಅದ್ರ ಬಗ್ಗೆ ಅಷ್ಟೊಂದೇನು ನಾಲೆಜ್ ಇದ್ದಿದ್ದಿಲ್ಲ. ಮತ್ತು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿದೆ, ಏನು ಹಚ್ಬೋದು ಚೇಳು ಕಡ್ದಾಗ, ಯಾವ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದಂತ ಯೂಟ್ಯೂಬ್ ಒಳಗೆ ಚೆಕ್ ಮಾಡ್ತಾ ಇದ್ದೆ ರೀ. ಅದಕ್ಕೆ ಫಸ್ಟಿಗೆ ತೊಳೆದ್ಬಿಟ್ಟು ಐಸ್ ಕ್ಯೂಬ್ ಹಚ್ಚಿ ಮಸಾಜ್ ಮಾಡಬೇಕು. ಅಂದ್ರೆ ಅದು ಏನಂತಾರೆ ರಕ್ತ ಗಟ್ಟಿ ಆಗುತ್ತಲ್ಲ, ಈ ವಿಷ ಮ್ಯಾಲೆ ಏರಂಗಿಲ್ಲ ಅಂತ ಹೇಳಾಕತ್ತಿದ್ರು. ಹಾಗಾಗಿ ಫಸ್ಟಿಗೆ ಸ್ವಚ್ಛ ತೊಳೆದ್ಬಿಟ್ಟು ಅದಕ್ಕೆ ಐಸ್ ಕ್ಯೂಬ್ ಹಚ್ಚಿ ಎಲ್ಲ ಮಸಾಜ್ ಮಾಡಿಬಿಟ್ಟು ಈಗ ಉಳ್ಳಾಗಡ್ಡಿ ರಸ ಸ್ವಲ್ಪ ನೀಲಗಿರಿ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಹಚ್ಚಿದ್ರೆ ಅದು ನೋವು ಕಮ್ಮಿ ಆಗುತ್ತೆ ಸ್ವಲ್ಪ ಅಂತ ಹೇಳಾಕತ್ತಿದ್ರು. ಹಾಗಾಗಿ ನಾನು ಉಳ್ಳಾಗಡ್ಡಿನ ಸ್ವಲ್ಪ ರಸನ ತಕ್ಕೊಂಬಿಟ್ಟು ಒಂದು ಹನಿಯಷ್ಟು ನೀಲಗಿರಿ ಎಣ್ಣೆ ಹಾಕಿಬಿಟ್ಟು ಹಚ್ಚಾಕಂತೀನಿ ನೋಡ್ರಿ. ಏನಾರು ಒಂದು ಮಾಡ್ಕೊಂಡು ಕುಂತ್ಬಿಟ್ರೆ ಅವ್ರೇನು ಬೇಕಂತೆ ಮಾಡ್ಕೊಂಡಿರಲ್ಲ, ಆದ್ರೆ ಒಂದ್ಸಲ ಹಿಂಗೆ ಆಗ್ಬಿಡುತ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ.
ಇನ್ನೊಂದಲ್ಲೈತೆ. ಹಾ, ಇಲ್ಲ.
ಹ್ಞೂ
ಫುಲ್ ಡಾರ್ಕ್ ಐತೆ ಅಲ್ಲಿ, ಸ್ವಲ್ಪ ಲೈಟ್. ಫುಲ್ ಡಿಮ್ ಮಾಡ್ರಿ ಲೈಟ್.
ಹಾಗಾರಿ ಹೊರಗಡೆ ಮಳಿನೂ ಬರಾಕತ್ತಿತ್ತು, ಬಿಸಿಲು ಬಿದ್ದಿತ್ತು, ಮತ್ತು ಆಕಾಶ ಒಳಗೆ ಕಾಮನ್ ಬಿಲ್ ಬಿದ್ದಿತ್ತು. ಅಂದ್ರೆ ರೇನ್ಬೋ ಅಂತಾರಲ್ರಿ. ಈಗ ನಾವೆಲ್ಲ ಸಣ್ಣವರಿದ್ದಾಗ ಕಾಮನ್ ಬಿಲ್ ಬಿದ್ದೈತೆ ಅಂತ ಎಷ್ಟು ಖುಷಿ ಪಡ್ತಿದ್ವಿ. ಈಗ ಮನು ತನೂ ಹಂಗೆ ಖುಷಿ ಪಡಾಕತ್ತಿದ್ರು, ನನಗೂ ಖುಷಿ ಆಯ್ತು ರೀ. ಅದನ್ನೇ ಸ್ವಲ್ಪ ನೋಡ್ಕೊಂತ ನಿಂತಿದ್ವಿ, ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ರೀ. ಈ ರೀತಿ ನೋಡಾಕ ಖುಷಿ ಆಗುತ್ತಲ್ರಿ. ಯಾರೆಲ್ಲ ನಿನ್ನೆ ಮಳೆ ಬಂದಾಗ ರೇನ್ಬೋ ನೋಡಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಬಿಜಾಪುರ ಒಳಗೆ ನೋಡಿದ್ ನಾವು, ನೀವು ನೋಡಿರಿ ಏನಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ.
ನಮ್ಮ ಮನೂರಿ ಕೇಳ ಕಟ್ಸ್ಕೊಂಡ್ ಈಗ ಮ್ಯಾಗಿ ಮಾಡ್ಕೊಂಡ್ ತಿನ್ನಾಕ ಫ್ರೆಂಡ್ಸ್ ಸಂಗಟ ಹೊಂಟಾನು. ಏನು ಅದು ಕೈಗೆ ಆಗೈತಿ, ಕಾಲಿ ಹಿಂಗ್ ಮಾಡ್ಕೊಂಡು ಹಿಂಗ್.
ಬರ್ತೀನಿ. ಬಾಯ್.
ಜಲ್ದಿ ಬಾ, ನಾ ರೊಟ್ಟಿ ಮಾಡಾಕತ್ತೀನಿ.
ಮನು ಇದ್ರ ಅವ್ರ ಫ್ರೆಂಡ್ಸ್ ಸಂಗಟ ಮ್ಯಾಗಿ ಮಾಡಿಕೊಂಡು ತಿಂತಾರಂತ್ರಿ. ಹಾಗಾಗಿ ಬಾಟಲ್ ನೀರು ತೊಗೊಂಡ್ಬಿಟ್ಟು ಹೋದ. ಅಂದ್ರೆ ಯಾವಾಗಾರ ಒಂದ್ಸಲ ಹೋಗಿರ್ತಾರೆ, ಇದು ಎರಡನೇ ಸಲ ಮೂರನೇ ಸಲ ಅನ್ಸುತ್ತೆ. ನಾನು ಬ್ಯಾಡ ಅಂತ ಅಂದ್ಕೂಡಲೇ ಫುಲ್ ಅಳಮುಖನೇ ಮಾಡಿಬಿಡ್ತಾನು. ನನಗೆ ಎಲ್ಲಿ ಕಳ್ಸಂಗೆ ಇಲ್ಲ ನೀವು, ತನಗಾದ್ರೆ ಇನ್ನೂ ಎಲ್ಲರ ಫ್ರೆಂಡ್ಸ್ ಸಂಗಟ ಕಳ್ಸಿರ್ತೀರಿ, ನನಗೆ ಮಾತ್ರ ಎಲ್ಲಿ ಕಳ್ಸಂಗೆ ಇಲ್ಲ ನೀವು, ಬರೀ ಸೀರೆ ಉಡ್ಸಿ ಮನ್ಯಾಗ ಕೂಡ್ಸ್ರಿ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನು. ಮತ್ತು ಹೋಗಿ ಬರ್ಲಿ ಬಿಡು ಅಂತ ಅಂದ್ರೆ ಒಂದು ತಾಸು ಹೋಗಿರ್ತಾರೆ. ಆದರೆ ನನಗೆ ಎಲ್ಲಿ ಹೊರಗಡೆ ಕಳ್ಸಕ್ಕೆ ಮನ್ಸಿರಂಗಿಲ್ಲ. ಯಾಕಂದ್ರೆ ಜನ್ರೇಷನ್ ಹೆಂಗೈತೆ ಅಂತೇಳಿ ಗೊತ್ತೈತಲ್ರಿ ನಿಮಗೂ ಭೀ. ಬ್ಯಾಡ ಅಂತ ಅಂದ ಕೂಡಲೇ ಸ್ವಲ್ಪ ಬೇಜಾರು ಮಾಡ್ಕೊತಾನು, ಜಲ್ದಿ ಬಾ ನೋಡಪ್ಪಿ ಅಂತ ಹೇಳಿ ಕಳಿಸ್ದೆ ರೀ. ನಾನು ಈ ಕಡೆ ಅಡ್ಗೆನೂ ಮಾಡಿ ಮುಗಿಸ್ದೆ ನೋಡ್ರಿ. ಮಧ್ಯಾಹ್ನ ಮಾಡಿದ್ದು ಪಲ್ಯ ಇತ್ತಲ್ಲ, ಹಾಗಾಗಿ ಬರೀ ರೊಟ್ಟಿ ಅಷ್ಟೇ ಮಾಡಿದ್ದು. ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗೆ ಗೊತ್ತೇನ್ರಿ, ಜೋಳದ ರೊಟ್ಟಿ ಆಗಲಿ ಸಜ್ಜಿ ರೊಟ್ಟಿ ಆಗಲಿ ಸ್ವಲ್ಪ ದಿಪ್ಪ ಆಗ್ಬಿಟ್ರೆ ನಡೆಯಂಗಿಲ್ಲ ರೀ. ತೆಳ್ಳಗೆ ರೊಟ್ಟಿ ಮಾಡಬೇಕು, ಅದು ಸ್ವಲ್ಪ ಗಟ್ಟಿಯಾಗಿ ಬೆನ್ಸ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ದಪ್ಪಗೆ ಬಿಸಿ ಬಿಸಿ ಮಾಡಿಕೊಡ್ತೀನಿ ರೊಟ್ಟಿ ಊಟ ಮಾಡಂತಂದ್ರೆ ನಾನು ಅಲ್ಲ ನೀನು ಅಲ್ಲ ಅಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ಇವತ್ತು ಸ್ವಲ್ಪ ತೆಳ್ಳಗಾಗಿ ಸ್ವಲ್ಪ ಏನಂತಾರೆ ಕಟಿಯಾಗಿ ಬೆನ್ಸ್ಬಿಟ್ಟು ರೊಟ್ಟಿ ಮಾಡಿದ್ದೀನಿ ನೋಡ್ರಿ. ಇಷ್ಟು ರೊಟ್ಟಿ ಮಾಡೋಕೆ ಅರ್ಧ ತಾಸು ಮ್ಯಾಲೆ ಆಯಿತು, ಅಂದ್ರೆ ಒಂದು ಹತ್ತು ಹದಿನೈದು ರೊಟ್ಟಿ ಅಷ್ಟೇ ಆಗಿರ್ಬೇಕಂತ ಅನ್ಸುತ್ತೆ. ಈ ರೀತಿ ಮಾಡಿಕೊಟ್ಟಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ನನಗೂ ಇಷ್ಟ ಆಗ್ತೈತಿ. ಆದ್ರೆ ಮಾಡೋಕೆ ಮಾತ್ರ ಒಲ್ಲೆ ಅನಿಸ್ತೈತ್ರಿ. ಆದ್ರೂ ಇವತ್ತು ಮಾಡಿದ್ದೀನಿ ನೋಡ್ರಿ. ಪಲ್ಯ ಇತ್ತಲ್ಲ ಮಧ್ಯಾಹ್ನ ಮಾಡಿದ್ದು, ಪಲ್ಯ ಏನು ಮಾಡೋದು ಇದ್ದಿದ್ದಿಲ್ಲ, ಅದಕ್ಕಾಗಿ ರೊಟ್ಟಿ ಅಷ್ಟೇ ಮಾಡ್ರೈತಂತ ರೊಟ್ಟಿ ಮಾಡಿಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಮನು ಸ್ವಲ್ಪ ಲೇಟಾಗಿನೇ ಬರ್ತಾನಂತಂದ್ರೆ ಒಂಬತ್ತು ಗಂಟೆ ಮ್ಯಾಲೆ ಬರ್ತಾನಂತ ಅಂದಿದ್ದ. ಅಂದ್ರೆ ಹೋಗೋದನ್ನೇ ಎಂಟು ಗಂಟೆಗೆ ಹೋಗ್ಯಾನಲ್ರಿ, ಅದಕ್ಕಾಗಿ ಈಗಿದ್ರೆ ನನ್ನ ತನು ಇದ್ರೆ ಊಟ ಮಾಡಂತ ಅಂದ್ಕೂಡ್ಲೆ ನನಗೆ ಹಶುಲ್ ಮಮ್ಮಿ ನಾನು ಅನ್ನ ಊಟ ಮಾಡಿನ ಅಂತ ಹೇಳಿದ್ಲು. ಈಕಿಗೆ ರೊಟ್ಟಿ ಮಾಡಿದ ತಕ್ಷಣ ಹಶುನೇ ಇರಂಗಿಲ್ಲ ರೀ. ನಮ್ಮ ಮನೆಯೊಳಗಂತೂ ನಮ್ಮ ತನು ಅದೇ ರೀತಿ ಮಾಡ್ತಾಳೆ. ಒಂದೊಂದ್ಸಲ ಸಿಟ್ಟು ಬರುತ್ತೆ, ಅನ್ನ ಇತ್ತಲ್ಲ ಅನ್ನ ಬೇಕಂದ್ರೆ ಊಟ ಮಾಡ್ತಾಳೆ ಅಂತ ಹೇಳಿ ನಾನು ರೊಟ್ಟಿ ಮಾಡಿದ್ದು ನಮ್ಮ ಮನೆಯವ್ರಿಗೆ ಹಚ್ಚಿ ಕೊಟ್ಬಿಟ್ಟು ನಾನು ಪ್ಲೇಟ್ ಹಚ್ಕೊಂಡು ಊಟ ಮಾಡಾಕಂತೀನಿ ನೋಡ್ರಿ. ಈ ರೀತಿ ಮಸ್ತಾಗಿ ಕಡಕ್ ರೊಟ್ಟಿ ಪಲ್ಯ ಇದ್ಬಿಟ್ರಂತೂ ಮಸ್ತ್ ಆಗುತ್ತೆ. ಇನ್ನು ಊಟ ಮಾಡೋದು ಬರ್ರಿ. ಇವತ್ತಿನ ಹಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ಹಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.